ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಾನ್ವಿ ಗುರುಪುರ. ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಸರಿಯೇ? ಹೌದು, ಕಾಲಕ್ಕೆ ಅನುಗುಣವಾಗಿ ಸಮಾಜದ ಅಗತ್ಯಕ್ಕಾಗಿ ಶಿಕ್ಷಣದಲ್ಲಿ ಬದಲಾವಣೆ ತರುವುದು ಅವಶ್ಯಕತೆ. ಸಮಾಜ ನಿಂತ ನೀರಲ್ಲ, ಸಮಾಜ ಬದಲಾಗುತ್ತಾ ಹೋಗುತ್ತದೆ. ಸಮಾಜ ಬದಲಾದಂತೆ ನಮ್ಮ ಅವಶ್ಯಕತೆಗಳು ಬದಲಾಗುತ್ತದೆ. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಸಮಾಜದ ಅಗತ್ಯಕ್ಕಾಗಿ ಅನುಗುಣವಾಗಿ ಬದಲಾವಣೆ ತರುವುದು ಅವಶ್ಯಕತೆ. ಒಂದು ವರ್ಷದ ಅವಧಿಗೆ ಬಿಇಡಿ ಪಾಠ ಪುಸ್ತಕಗಳನ್ನು 2 ವರ್ಷದಿಂದ ಏರಿಕೆ ಮಾಡಲಾಗಿದೆ. 25ನೇ ಶತಮಾನದತ್ತ ಸಾಗುತ್ತಿರುವ ನಮ್ಮ ಮಕ್ಕಳು ಯಾವ ರೀತಿ ನೀತಿ ಶಿಕ್ಷಣ ಬೇಕಾಗಿದೆ. ಇಂಟರ್ನೆಟ್ ಬಂದ ಮೇಲೆ ನಮ್ಮ ಭಾರತದ ಹಳ್ಳಿಯ ಮಕ್ಕಳು ಹಾಗೂ ಕರ್ನಾಟಕದ ಹಳ್ಳಿಯ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಸ್ಪರ್ಧೆಯನ್ನು ಮಾಡಲಾಗಿದೆ. ಇದಕ್ಕಾಗಿ ಪ್ರೈಮರಿ ಹಾಗೂ ಹೈಯರ್ ಎಜುಕೇಷನ್ನಲ್ಲಿ ಮಕ್ಕಳ ಮೇಲೆ ಪ್ರೆಷರ್ ಬೀಳದಾಗೆ ನಾವು ಬದಲಾವಣೆ ಮಾಡಬೇಕು. ಇದಕ್ಕೆಲ್ಲ ನಾವೆಲ್ಲರೂ ಸಿದ್ಧರಾಗೋಣ. ಧನ್ಯವಾದಗಳು.